ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಪಿಯಜಿಯೊ ಪಿಯಜಿಯೊ ಕಂಪ್ನಿಯಲ್ಲಿ ಅಪೆ ಪೋರ್ಟರ್ ಅಂತೇಳಿ ಒಂದು ನಾಲ್ಕು ಗಾಲಿದು ಒಂದು goods ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಅತಿ ಕಡಿಮೆ ಓಡಿರೋಂಥ ಗಾಡಿ ವೀಕ್ಷಕರೇ, ಹಾಗೆ ಕಡಿಮೆ ಬಜೆಟಲ್ಲಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಅಪೆ ಗಾಡಿ ತಗೊಳ್ಳೋ ಬದಲು ಇದು ಬೆಟರ್ ಅನಿಸುತ್ತೆ ವೀಕ್ಷಕರೇ. ಆದಷ್ಟು ಈ ಗಾಡಿ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಬೇಕಂದರೆ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಅವ್ರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮಗೆ ವೀಡಿಯೋ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಾದರೂ ಒಂದು ಕಡಿಮೆ ಬಜೆಟಲ್ಲಿ ಅಪೆ ಗಾಡಿ ಹುಡುಕ್ತಿರೋಂಥವ್ರಿಗೆ ಈ ಗಾಡಿ ಬೆಟರ್ ಅನಿಸುತ್ತೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಕಾಂಟ್ಯಾಕ್ಟ್ ನಂಬರು, ಈಗ ಈ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಗಾಡಿ
ಹಾಂ ಹೌದು, ಕಳಿಸಿದ್ವಿ.
ಯಾವ್ದು ಪಿ ಎಸ್ ಜಿ ಏನದು?
ಹಾಂ, ape ಕಂಪ್ನಿದು ಫೋರ್ ವೀಲರ್ ಅದು.
ಹಾಂ ಹಾಂ ಯಾವ್ದು ಮಾಡಲು?
ಮಾಡಲು ಹದಿನಾರು ಮಾಡಲು ಅದು.
Okay, owner sir?
Owner ಎರಡು ಓನರು.
ನೀವು ಎರಡುನೂರಾ?
ನಾವೇ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಅದು ಮೂವತ್ತೊಂದೂವರೆ ಓಡೈತೆ, ಜಾಸ್ತಿ ಓಡಿಲ್ಲ ಗಾಡಿ.
ಅಷ್ಟೇನಾ ಓಡಿರೋದು?
ಹಾಂ, ಅಷ್ಟೇ ಓಡಿರೋದು ಅದು. ಅದು ಎಲ್ಲ ಮಠದಾಗಿತ್ತು, ನಾವು ತಗೊಂಡು ಬಂದಿದ್ವಿ. ಐಟಮ್ ಸಿಗಲ್ಲ ಅದ್ರದ್ದು. ನಮ್ಮ ನಮ್ಮದು ನಿಮ್ದು ಯಾವ ರೀ ಅದು? ನೀವು ಇದು ಮಾಡ್ತೀರಾ?
ಇಲ್ಲ, ನಾವು ಯೂಟ್ಯೂಬಲ್ಲಿ ಹಾಕೋದು.
ಹ್ಞೂ, ಅದೇ ಗೊತ್ತಾಯ್ತು. ನಮ್ದು ಇರೋದು chitradurga ಜಿಲ್ಲೆ hosadurga.
ನಮ್ಮ ನಮ್ಮದು chitradurga ಜಿಲ್ಲೆನೇ.
ಹಾಂ, ಅದೇ ಹೊಸದುರ್ಗದಾಗೆ ಐತೆ. ಅದೇ ಐಟಮ್ಗಳು ಇಲ್ಲ, ಎಲ್ಲಕ್ಕೂ ದುರ್ಗಕ್ಕೆ ಹೋಗ್ಬೇಕು, ಅದಕ್ಕೆ ಮಾರ್ಬಿಡೋಣ ಅಂತ ನಾವಿದ್ವಿ.
ಹಾಂ ಹಾಂ ಅಂದರೆ ನಿಮಗೆ ದುರ್ಗ ಬರೋದು ದೂರ ಆಗುತ್ತಂತ.
ದೂರ ಆಗುತ್ತೆ ಅದಕ್ಕೆ, ಅರವತ್ತೈದು ಕಿಲೋಮೀಟ್ರ್ ಆಗ್ತತ್ತಲ್ಲ ಅದಕ್ಕೆ.
ಓಕೆ ಓಕೆ. ಹಾಂ, ಈಗ ಟೈರೆಲ್ಲ ಎಷ್ಟಿದೆ ಸರ್ ಪರ್ಸೆಂಟೇಜು?
ಹ್ಞೂ, ಫ್ರಂಟಿಂದು ನೈಂಟಿ ಫೈವ್ ನೈಂಟಿ ಪರ್ಸೆಂಟ್ ಐತೆ, ಬ್ಯಾಕಿನೊಂದು ಸಿಕ್ಸ್ಟಿ ಸೆವೆಂಟಿ ಐತೆ.
ಅಂದರೆ ಇದು ಬ್ಯಾಕ್ ಇಂಜಿನ್ ಬರುತ್ತಲ್ಲ ಸರ್ ಇದು?
ಹಾಂ, ಬ್ಯಾಕ್ ಇಂಜಿನ್ ಬರುತ್ತೆ, ತೌಸಂಡ್ ಸಿ ಸಿದು.
ಹ್ಞೂ ಹ್ಞೂ ಇದು ಕೆಪಾಸಿಟಿ ಎಷ್ಟಿರೋ ಟನ್ನೇಜು?
ಅದೇ ಒನ್ ಟನ್ ಕೆಪಾಸಿಟಿ ಐತೆ ಇದು. ಅದು ಆರ್ ಸಿ ಕಾರ್ಡಲ್ಲೇ ಒನ್ ಟನ್ ಐತೆ.
ಅಷ್ಟೊಂದು ಬರುತ್ತಾ?
ಹ್ಞೂ, ಅದು ಡಬಲ್ ಸಿಲಿಂಡ್ರು, ಅದೇ ನಾ ಸಾವಿರ ಸಿ ಸಿ ಇದು.
ಹ್ಞೂ ಹ್ಞೂ ಸರಿ ಸರ್, ಇದು ಎಫ್ ಸಿ ಇನ್ಸೂರೆನ್ಸು?
ಹ್ಞೂ, ಅದೇ ಎಫ್ ಸಿ ಇನ್ಸೂರೆನ್ಸು ಲ್ಯಾಪ್ಸ್ ಐತೆ, ಮಾಡಿಸ್ಬೇಕಾರೆ ಕೊಡ್ತೀವಿ, ಇಲ್ಲ ಅವರೇ ಮಾಡಿಸ್ಕೊಂತೀವಿ ಅಂದ್ರೆ ಹಂಗಾಯ್ತು, ಇಲ್ಲ ಮಾಡಿಸ್ಬೇಕಾದ್ರೆ ಕೊಡ್ತೀವಿ ನಾವು.
ಓಕೆ, ಎಫ್ ಸಿ ಡ್ಯೂ ಆಗಿ ಎಷ್ಟು ದಿನ ಆಯ್ತು ಸರ್ ಅಲ್ಲಿ?
ಹ್ಞೂ. ಎಫ್ ಸಿ ಡಿ ಅಂದರೆ ನಾವು ಜಾಸ್ತಿ ಗಾಡಿ ಓಡಿಸಿಲ್ಲ, ನಾನು ಟ್ರಿಪ್ಪರ್ ಗಾಡಿ ಡ್ರೈವರು, ನಮಗೆ ಸಿಕ್ಕಾಪಟ್ಟೆ ಕೆಲಸ ಇದ್ದವು.
ಹ್ಞೂ
ಅದು ನಮ್ಮ ತಮ್ಮರಿಗೆ ತಗೊಂಡಿದ್ವಿ, ಅವನು ಏನೋ ಕೆಲಸ ಸಿಕ್ತು ಅಂತ ಹೋದ ಅವನು.
ಹ್ಞೂ
ಹಂಗಾಗಿ ಅದು ಅಲ್ಲೇ ಇತ್ತು, ನಾನೇನು ಜಾಸ್ತಿ ಯೂಸ್ ಮಾಡ್ತಿರಲಿಲ್ಲ, ಸುಮ್ಮನೆ ನಿಲ್ಲಿಸ್ಕೊಂಡು ಏನು ಮಾಡೋದು ಅಂತ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ.
ಹಂಗಾಗಿ ಗಾಡಿ ಓಡಿಲ್ಲ, ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ ಗಾಡಿ.
ಹ್ಞೂ
ಗಾಡಿ ಬೇಕಾದ್ರೆ ಅದು ಯಾರು ಕಂಪ್ನಿಯಿಂದ ಏನು ಟೈರ್ ಕೊಟ್ಟಿದ್ದು ಆ ಟೈರ್ ಇನ್ನೂ ಇದ್ದಾವೆ.
ಸರಿ ಸರಿ. ಓಕೆ, ಅಂದರೆ ಈಗ ಎಫ್ ಸಿ ಏನಾಗಿದೆ ಅಂದರೆ ಎಲ್ಲಿ ಡ್ಯೂ ಆಗಿರುತ್ತಲ್ಲ ಅಲ್ಲಿಂದ ಐನೂರು ರೂಪಾಯಿ ಫೈನ್ ಇರುತ್ತೆ ತಿಂಗಳ.
ಹ್ಞೂ. ತಿಂಗ್ಳು ಐನೂರು ರೂಪಾಯಿ ಇರುತ್ತಾ? ಅಂದರೆ ಎಫ್ ಸಿ ಹಂಗೆ ಇವಾಗ ಒಂದು ನಾಲ್ಕೈದು ತಿಂಗ್ಳು ಆಗಿರ್ಬೋದು ಅಷ್ಟೇ ಅದು.
ಹಾಂ ಹಾಂ ಹಾಂ
ಹ್ಞೂ, ಅದು ಬೇಕಾದ್ರೆ ಮಾಡಿಸಿ ನಾವೇ ಮಾಡಿಸಿ ಕೊಡ್ತೀವಿ, ಅದೇನು ಎಫ್ ಸಿ ಇಲ್ಲ, ಗಾಡಿ ಒರಿಜಿನಲ್ ಯಾವುದು ರೀಪೇಂಟ್ ಇಲ್ಲ, ಏನೇ ಇಲ್ಲ. ಎಫ್ ಸಿ ಬೇಕಾದ್ರೆ ಮಾಡಿ ಮಾಡಿಸಿ ಕೊಡ್ತೀವಿ ನಾವು.
ಹಾಂ ಸರ್, ಒಂಚೂರು ಹೊರಗಡೆ ಬರ್ರಿ, ನೆಟ್ವರ್ಕ್ ಕಟ್ ಆಗ್ತಿದೆ.
ಹುಷಾರಾಗಿದ್ದೆ.
ಗಾಡಿ ಎಲ್ಲ ಚೆನ್ನಾಗಿದೆ ಈಗ ಬಾಡಿ ಲೈನು?
ಹಲೋ.
ಬಾಡಿ ಎಲ್ಲ ಚೆನ್ನಾಗಿದೆ ಸರ್ ತೊಟ್ಟಿ?
ಹಾಂ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿ, ಗಾಡಿ ಏನು ಟಚಪ್ಪೇ ಆಗಿಲ್ಲ, ಏನೋ ಕಂಪ್ನಿಯಿಂದ ಏನು ಬಂದೈತೆ ಅದೇ ಐತೆ.
ಹ್ಞೂ, ಅಂದರೆ ಬಾಡಿನ ಕಟ್ಸಿದ್ರೆ ಇಲ್ಲ ಹಿಂದ್ಗಡೆ?
ಬಾಡಿ ಕಟ್ಸಿಲ್ಲ, ಅದು ಅದು ಪೈಪಿಂದ ಒಂದು ಅವರೇ ಮಾಡಿದರು ಯಾರೋ ಅಲ್ಲಿ ಫಸ್ಟಿಗೆ ತಗೊಂಡಿದ್ವಲ್ಲ ಅದೇ ಐತೆ, ನಾವೇನು ಮಾಡಿಸಿಲ್ಲ ಅದಕ್ಕೆ.
ಹಾಂ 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 ಡೀಸೆಲ್ ಗಾಡಿನ ಇದು?
ಹಾಂ, ಡೀಸೆಲ್ ಗಾಡಿ, ಮೈಲೇಜ್ ಇಪ್ಪತ್ತು ಬರುತ್ತೆ.
ಓಕೆ ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟ್ ಇದಕ್ಕೆ?
ಅದೇ ನಾವು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಸೇರಿ ಆದರೆ ಒಂದು ಎಂಬತ್ತು ಹೇಳ್ತೀವಿ, ಅದು ಬಿಟ್ಟಾದರೆ ಒಂದು ಅರವತ್ತು ಹೇಳ್ತೀವಿ.
ಹಾಂ, ಎಫ್ ಸಿ ಇನ್ಸೂರೆನ್ಸ್ ತಗೊಳ್ಳೋರೆ ಮಾಡ್ಕೊಂಡ್ರೆ ಅರವತ್ತು ಸಾವಿರ.
ಹಾಂ, ನಾವೇ ಮಾಡಿಸ್ಕೊಡೋದಾದರೆ ಎಂಬತ್ತು ಸಾವಿರ ಹೇಳ್ತೀವಿ.
ಈಗ ಓಕೆ, ಈಗ ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಆಗುತ್ತಾ?
ಹ್ಞೂ, ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಬರ್ರಿ, ಪಾರ್ಟಿ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ, ಗಾಡಿ ನೋಡಲಿ ಫಸ್ಟ್ ಅವರು.
ಹ್ಞೂ ಹಾಂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ನೋಡಿದ್ಮೇಲೆ ಹೆಚ್ಚು ಕಮ್ಮಿ ಕೊಡ್ತೀವಿ. ಹಾಂ, ಇದೇ ಕಾಂಟ್ಯಾಕ್ಟ್ ನಂಬರ್.
ಈಗ hosadurga ಸಿಟಿಯಲ್ಲಿದೆಯಾ ಅಕ್ಕಪಕ್ಕ ಹಳ್ಳಿನಾ?
ಇಲ್ಲ, ಸಿಟಿ ಟೌನೇ ನಮ್ಮದು.
ಓಕೆ, ಸರಿ ಸರ್, ಆಯಿತು.
ಹ್ಞೂ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಬೇಕಾದ್ರೆ ಅವ್ರಿಗೂ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ವೀಕ್ಷಕರೇ. ಸಣ್ಣ ಪುಟ್ಟ ತರಕಾರಿ ವ್ಯಾಪಾರ ಮಾಡೋಕ್ಕಂತ ಇಂಥವಕ್ಕೆ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಆರಾಮಾಗಿ ಒಂದು ಟ್ವೆಂಟಿ ಮೈಲೇಜ್ ಬಂದೇ ಬರುತ್ತೆ ಅಂಥವ್ರು ಆರಾಮಾಗಿ ಗಾಡಿ ತೊಗೊಂಡು ಆರಾಮಾಗಿ ಓಡಿಸ್ಕೊಬೋದು ವೀಕ್ಷಕರೇ. ನೋಡಿ, ಒಂದು ಕಡಿಮೆ ಬಜೆಟಲ್ಲಿ ಕಡಿಮೆ ಓಡಿರೋಂಥ ಗಾಡಿ ಸೇಲಿಗೆ ಬಂದಿದೆ, ಓಕೆನಾ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ, ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ವೀಕ್ಷಕರೇ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತದೇನೆ. Thank you.